ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿ ನೀರ್ ಹಾಕಿಟ್ಟೇನಿ. ಅಲ್ಲೇ ನಮ್ಮ ಚಿಕ್ಕಮ್ಮ ರವಾ ಹುರ್ದ್ ಕೊಡತ್ತಾರ. ಆಮೇಲೆ ಇದ್ರೊಳಗ್ ಹಾಕ್ತಾರ, ನಾ ತಿರುತ್ತೇನಿ. ನಾನ ರೆಡಿ ಮಾಡೇನಿ.
ಓ.
ಏನ ಅಲ್ಲ, ಉಪ್ಪಿಟ್ಟಿಗೆ ಎಷ್ಟ್ ಮಂದಿ ಕೈ ಎರ ಕೊಡ್ತಾವಂತೇನಿ. ಈಗ ತಮ್ಮ ರವಾ ಹಾಕಿ ತಿರುವೆನ.
ಅಲ್ಲ, ನಾನು ಯಾವ್ದಾರ ಒಂದು ಇದು ಡಾಕ್ಟರ್ನ ಕರ್ಕೊಂಡ್ ಬಂದ್ ನಿಂದಿರ್ತೇನೆ ಫಸ್ಟ್. ನೀವು ಈಗ ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಳಿ, ಫಸ್ಟ್ ನನಗ ಕೊಡವ್ರ. ಒಬ್ಬೊಬ್ರು ಒಂದೊಂದ್ ಕೈ ಹಾಕಿ. ಹರ್ಷು, ನಿನ್ ಚಂದ ಐತಲ್ಲ, ಕ್ಯಾಟ್ ಎಲ್ಲ ಅದಾವಲ್ ನಿನ್ ಡ್ರೆಸ್ ಮೇಲೆ. ಕ್ಯಾಟ್, ವಾವ್, ಚುಂಟು ಚುಂಟು ಕ್ಯಾಟ್ ಎಲ್ಲ ಅದಾವಲ್ ಬಂಗಾರಿ. ಆಲ್ಮೋಸ್ಟ್ ವಿನಾಯಕ್ ಅವ್ರದ್ದು 50% ಆಗಕ್ ಬಂತ. ಈಚೆ ಕಡೆ ನಮ್ಮ ಸ್ಪರ್ಶ ಅವ್ರದ್ದು ಆಗಕ್ ಬಂತ. ನಮ್ಮ ಬ್ರಹ್ಮೇಂದ್ರ ಅವ್ರದಾರೆ ಫುಲ್ ಗಿಚ್ ಕಾಣಕತ್ತ ನಮ್ಮ ಬ್ರಹ್ಮೇಂದ್ರ. ನೋಡ್ರಿ ಇಲ್ಲಿ ಬವ್ವ ಗೊತ್ತೈತಿ, ಬವ್ವ ಇದು ಬವ್ವ.
ಎಬ್ಬಿಸ್ತೇನೆ.
ಎಬ್ಸ್ತೇನೆ ಎಲ್ಲಾರು.
ಬೆಳಗ್ಗೆ ಎದ್ದು ಬಾತ್ರೂಮ್ ಹಚ್ಚೋದು ನಮ್ ಜವಾಬ್ದಾರಿ ಅಲ್ಲ.
ಫ್ರೆಂಡ್ಸ್ ಎಲ್ಲ ಈಗ ಬಂದಾರ, ನಿಮ್ ತಮ್ಮನ್ ಫ್ರೆಂಡ್ಸ್ ಬಂದ್ರೆ ಹೇಳ್ಬೇಕಂದ್ರೆ, ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರ.
ಪಾಪ ನಮ್ ತಮ್ಮನ್ ಫ್ರೆಂಡ್ಸ್ ಬಂದ್ ಎಲ್ಲಾ ಕೆಲ್ಸ ಮಾಡ್ತಾವು, ನಮ್ಮ ಅಣ್ಣನ್ ಫ್ರೆಂಡ್ಸ್ ಎದಕ್ಕೂ ಉಪಯೋಗ ಇಲ್ಲ.
ಗುಡ್ ಮಾರ್ನಿಂಗ್, ಶುಭೋದಯ, welcome back, welcome back.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾತೇನಿ. ನೋಡ್ರಿ, ನಮ್ ಸ್ಪರ್ಶ ಎಷ್ಟ್ ಕೆಲಸ ಮಾಡತೈತಿ ಬೆಳಿಗ್ ಬೆಳಿಗ್ಗೆ ಎದ್ದು.
ಬಾಹುಬಲಿ.
ಹೋಗಪ್ಪ, ಇಟ್ ಬರೋದ್ ಹಚ್ಕ
ಬಾ ಬಾ ಬಾ, ಲಘು ಬಾ, ಲಘು ಬಾ.
ಬರ್ರಿ. ಇವತ್ತಿನ ಡೇ ಒಳಗ ಬಹಳ ಸ್ಪೆಷಲ್ ಅಂದ್ರ ಸ್ಪೆಷಲ್ ಐತಿ. ಈಗ ಹೇಳಂಗಿಲ್ಲ, ಇವತ್ತಿನ ಡೇ ಒಳಗ ಏನೇನೆಲ್ಲ ಮಾಡ್ತೇವೆ ಅಂತ ಹೇಳಿ ನೋಡೋಣಂತ.
ನೋಡೋಣಂತ, ಹಂಗ ತೋರ್ಸೋರಂತ. ಎಷ್ಟ್ ದಿವ್ಸ to go?
3
3 days to go ಮದ್ವಿಗೆ. ಮದುಮಕ್ಕಳು ನೋಡ್ರಿ, ಇನ್ನ ಬನ್ನಿನ ಮೇಲೆ ನಿಂತಾರ.
ಇವತ್ ಅವ್ರ ದಿನ ಕಟಿಂಗ್ ಆಗ್ಬೇಕ, ಶೇವಿಂಗ್ ಆಗ್ಬೇಕ, ಫೇಶಿಯಲ್ ಆಗ್ಬೇಕ, ಎಲ್ಲ ಆಗ್ಬೇಕ.
ಫೇಶಿಯಲ್ ಆಗ್ಬೇಕು, ಸಾದಾ ಆಗ್ಬೇಕು, ಎಲ್ಲ ಆಗ್ಬೇಕು. ಓ ಬಾ, ತಗೊಂಡ್ ಬಾಪ ಬಂಗಾರಿ.
Hi, welcome back to my YouTube channel Belagavi Chitte.
ನಮ್ ಶ್ವೇತಾ ಅವರು ಅಡ್ಗಿ ಮನಿಯೊಳಗ್ ಬಂದ್ ನಿಂತು ಏನ್ ಮಾಡತ್ತಾರ?
ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿ ನೀರ್ ಹಾಕಿಟ್ಟೇನಿ. ಅಲ್ಲೇ ನಮ್ಮ ಚಿಕ್ಕಮ್ಮ ರವಾ ಹುರ್ದ್ ಕೊಡತ್ತಾರ. ಆಮೇಲೆ ಇದ್ರೊಳಗ್ ಹಾಕ್ತಾರ, ನಾ ತಿರುತ್ತೇನಿ. ನಾನ ರೆಡಿ ಮಾಡೇನಿ.
ಓ ನೋಡತ್ತಿ ಹೆಂಗ್ ಹೇಳ್ತಾಳ, ಎಲ್ಲಾ ನಾನ ಮಾಡೇನ ಅಂತ ಹೇಳ್ತಾಳ.
ಸಕ್ನೆ ಮಾಡಾಕ ಮತ್ತೆ ಒಗ್ಗರಣೆ ಎಲ್ಲ ಹಾಕ್ಯಾರ.
ಒಗ್ಗರಣೆ ನಾನ ಹಾಕೇನ್ಲ.
ಹೌದಾ? ಅಂದ್ರ ಇವತ್ತ
ಒಗ್ಗರಣೆ ನಾ ಹಾಕೇನಿ, ನೀರ್ ನಮ್ಮ ಅಣ್ಣ ಹಾಕ್ಯಾನ, ರವಾ ಚಿಕ್ಕಮ್ಮ
ರವಾ.
ಉಪ್ಪು ಯಾರ ಹಾಕ್ಯಾರ ಅದ್ನ ಹೇಳ ಫಸ್ಟ್.
ಉಪ್ಪ ಅಣ್ಣ ಒಂದ್ ಸ್ವಲ್ಪ ಹಾಕ್ಯಾನ, ನಾ ಒಂದ್ ಸ್ವಲ್ಪ ಹಾಕೇನಿ.
ಉಪ್ಪಿಗೆ ಶಿಸ್ತ ಉಪ್ಪಿಟ್ಟು ಮಾಡ್ಬೇಡ್ರಿ. ಸರಿ ಸರಿ, ಉಪ್ಪಿಟ್ಟಿಗೆ ಶಿಸ್ತ ಉಪ್ಪು ಮಾಡ್ಬೇಡ್ರಿ.
ಕರೆಕ್ಟ್ ಆಗೈತಿ.
ಕರೆಕ್ಟ್ ಆಗೈತೆ, ಓಕೆ. ನೋಡ್ರಿ ಇಲ್ಲಿ ಅಮ್ಮ ಕೂತಾರ. ನಿನ್ನೆ ಹೋಗಿ ಅಮ್ಮನ್ ಕರ್ಕೊಂಡ್ ಬಂದ್ವಿ. ಅಮ್ಮ ಆರಾಮದಿರಿ?
ಓ ಹ್ಞೂ, ಆರಾಮದಾನ.
ನಾಷ್ಟಾ
ನಾಷ್ಟ ಮಾಡ್ಬೇಕು.
ಮಾಡ್ಬೇಕಿನ್ನ ಇನ್ನ ಕೊಟ್ಟೆ ಇಲ್ಲ ಅನ್ರಿ ಅವ್ರ.
ತಿಂದೆ. ನಿನ್ನೆ ಒಂದು ಚುಮ್ಮರಿ ಕೊಟ್ಟಿದ್ಲು.
ಚುಮ್ಮರಿ ಕೊಟ್ಟಿದ್ರ, ಚುಮ್ಮರಿ ತಿಂದ್ ಕೂತಾರಿ. ಹಾ,
ಮಮ್ಮಿ,
ಬಿಸ್ಕೊಟ್ ತಿಂದನಿ, ಚಾ ಕುಡ್ದನಿ.
ಬಿಸ್ಕೆಟ್ ತಿಂದ್ ಚಾ ಕುಡ್ದಾರಿ. ಚಲೋ ಆತಾಳ್ರಿ.
ಈ ಉಪ್ಪಿಟ್ಟಿಗೆ ಎಷ್ಟರ ಕೈ ಕೂಡ್ತಾವಂತೆ ನಾನ. ವಾಪಸ್ ನೀರ್ ಕುದ್ದಿಂದ ವಾಪಸ್ ತಿರುವೋರೊಬ್ರ.
ಏನ ಅಲ್ಲ, ಉಪ್ಪಿಟ್ಟಿಗೆ ಎಷ್ಟ್ ಮಂದಿ ಕೈ ಎರ ಕೊಡ್ತಾವ ಅಂತೇನಿ. ಈಗ ತಮ್ಮ ರವಾ ಹಾಕಿತಿರ್ವೇನ?
ಅಲ್ಲ, ನಾನು ಯಾವ್ದಾರ ಒಂದು ಇದು ಡಾಕ್ಟರ್ನ ಕರ್ಕೊಂಡ್ ಬಂದ್ ನಿಂದಿರ್ತೇನೆ ಫಸ್ಟ್. ನೀವು ಈಗ ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಳಿ ಫಸ್ಟ್ ನನಗ ಕೊಡಾರ. ಒಬ್ಬೊಬ್ರು ಒಂದೊಂದ್ ಕೈ ಹಾಕಿ ಉಪ್ಪಿಟ್ಟು ಮಾಡಿರಿ.
ಹಂಗೇನಿಲ್ಲ, ಎಲ್ಲಾರು ಜಳಕ ಮಾಡಿ ಫ್ರೆಶ್ ಆಗೇ ಮಾಡಿ.
ಹಾ, ಫ್ರೆಶ್ ಆಗ್ಯಾವ್ರಿ ಎಲ್ಲ.
ಯಾರು ಜಾಕ ಮಾಡ್ಯಾರ ಮರೆ?
ನಾವ್ ಮಾಡಿದಾರ.
ನಮ್ದಾಗೈತಿ.
ಅವ ತಿರುವಾನ್ ಜಾಕ ಮಾಡೈತ ನೋಡೊಂದು.
ಅವಂದಾಗಿಲ್ಲ, ಲಾಸ್ಟ್ ಅದೀಗ.
ಆದ್ರ ಕೈ ತಗೊಂಡಿರ್ತಾರ.
ಕೈ ತಕೊಂಡಿರ್ತಾರ ನಿಮ್ಮ ಅಂತಂದ್ರ ಯಾರಿಗ್ ಗೊತ್ತು.
ಹಾ, ಮತ್ತ
ಅದ್ರ ಮೊದ್ಲ ಟೇಸ್ಟ್ ನೋಡ್ರಿ, ಚಲೋ ಐತಿಲ್ಲ ಈ ಕಡೆ ತಿನ್ನಲ್ಲ ನಾವು.
ಹಾಕೊಡ್ತೇವೆ ಫಸ್ಟ್, ನೀವ ತಿನ್ರಿ.
ಅಯ್ಯಯ್ಯೋ ಪರಮಾತ್ಮ ದೇವ್ರೇ ನೀನೇ
ಹೆಂಗಾಗೈತಿ? ಹೆಂಗ
ಮೊದ್ಲಾಗ ನಿಮ್ ಮ್ಯಾಗ.
ಕಾಪಾಡಬೇಕಪ್ಪ. ಏಳು ಕೊಂಡಳವಾಡ ಗೋವಿಂದ ಗೋವಿಂದ.
ಅಮ್ಮಗ ಹಾಕೊಡ್ತೆ. ಅಮ್ಮ ಉಪ್ಪಿಟ್ಟು ತಿಂತಿಲ್ಲ?
ಹಾಂ,
ನಮ್ಮ
ಉಪ್ಪಿಟ್ಟ ತಿಂತ.
ಹ್ಞೂ, ತಿಂತೇನೆ.
ಪಾಪ ನಮ್ಮ ಅಮ್ಮನ ಯಾರ
ಹಾ, ಅಮ್ಮ ಎಲ್ಲೇ ಹೊರಗೆ ಹೋದ್ರು ನೋಡಪ್ಪಿ. ಹೆಂಗಾಗೈತಿ ಉಪ್ಪಿಟ್ಟ?
ನೋಡ್ರಿ, ಉಪ್ಪಿಟ್ಟಂತ್ರು ಮಸ್ತ್ ಆಗೈತಿ. ನಾಲ್ಕೈದು ಮಂದಿ ಕೈ ಎತ್ತೈತಿ ಇವತ್ತು ಹೇಳ್ಬೇಕಂದ್ರ.
ಬಟ್ ಉಪ್ಪು ಖಾರ ಎಲ್ಲ ಹಾಕಿದ್ ನಾನ.
ಎಲ್ಲಾ ಪರ್ಫೆಕ್ಟ್ ಆಗೈತಿ ಶ್ವೇತಾ, ಮಸ್ತ್.
ಅದ್ಕ ಹೌದಿಲ್ಲ.
ಇವತ್ತು ಉಪ್ಪಿಟ್ಟು ತಿನ್ನಂಗಾತ್ ನೋಡುವ. ನೀ ಮಾಡಿಯಲ್ಲ ಅದಕ್ಕ.
ಹಾ
ಹಿಂಗ ಅನ್ನ ಕೇಳಿದ್ರಲ್ರಿ ಶ್ವೇತಾ ಅವ್ರ, ಹಿಂಗ ಹೇಳ್ಬೇಕಲ್ರಿ, ತಪ್ಪಿದ್ರ ಕ್ಷಮಿಸ್ರಿ.
ಹಾ ಹಾ, ಹಿಂಗ ವಿಡಿಯೋ ಚಾಲೂ ಐತ್ರಿ ಇನ್ನ.
ಚಲೋ ಐತ್ರಲ್ಲ, ಹಿಂಗ ಹೇಳ್ಕೊಡಂದಿದ್ರಲ್ಲ ಬ್ರಹ್ಮೇಂದ್ರ ನಿಮ್ಮ ಅಕ್ಕನ.
ಬರ್ರಿ ಮಾಡ್ರಿ ಮಾಡ್ರಿ ಅಷ್ಟ.
ಸೊ ಆಲ್ ರೈಟ್ ನೋಡ್ರಿ, ನಾ ಈಗ ಎಲ್ಲಿ ಬಂದೇನಪ್ಪ ಅಂತಂದ್ರೆ ಬಾಗಲಕೋಟೆಗೆ ಬಂದೇನಿ. ಬಾಗಲಕೋಟೆಗೆ ಬಂದು ಎಲ್ಲಿ ಬಂದೇನಂತಂದ್ರೆ ನ್ಯಾಚುರಲ್ ಸಲೂನ್ಸಿಗೆ ಬಂದೇನಿ. ಯಾಕಂದ್ರೆ ನಾ belagav ದಾಗಿದ್ದಾಗ ಆಲ್ಮೋಸ್ಟ್ ನ್ಯಾಚುರಲ್ಸ್ಗೆ ಹೋಗ್ತೇನೆ. ಇವತ್ತು ನಾ ನ್ಯಾಚುರಲ್ಸ್ಗೆ ಎದಕ್ಕೆ ಬಂದೇನಪ್ಪ ಅಂತಂದ್ರೆ ನಾನು ಹೇರ್ ಕಟ್ ಮಾಡ್ಸಕ್ಕಂತ್ರು ಅಲ್ಲ, ಬಟ್ ಮಾಡಿಸ್ತೇನೆ ನನ್ನ ಹೇರ್ ಕಟ್ಟು. ನಂದು ಹೇರ್ ಕಟ್ ಜೊತೆ ಬ್ರಹ್ಮೇಂದ್ರನ್ ಹೇರ್ ಕಟ್ ಮತ್ತು ವಿನಾಯಕ್ ಅವ್ರದ್ದು ಹೇರ್ ಕಟ್ ಆಗತೈತಿ. ಹಂಗ ನಮ್ಮ ಸ್ಪರ್ಶ ಅವ್ರದ್ದು ಮಾಡಿಸ್ಬೇಕಂತಿದ್ನಿ, ಬಟ್ ಸ್ಪರ್ಶ ಅಂದ್ ಮಾಡಂಗಿಲ್ಲ ಅಂತಂದ್ರ ಅವ್ರ. ಸೊ ಹಿಂಗಾಗಿ ನಂದು ಬ್ರಹ್ಮೇಂದ್ರಂದ ಮತ್ತು ವಿನಾಯಕಂದ. ನಮ್ಮ ಜೋಡಿ ಮಂಜು ಅವ್ರು ಬಂದಾರ. ಹಾಯ್ ಮಂಜು, ಏನಪ್ಪಾ ರೆಡಿ ಅದೇನೋ? ಟ್ರಾನ್ಸ್ ಏನಂದ್ರ ಟ್ರಾನ್ಸ್ ಅದಕ್ಕ ಏನೋ ಒಂದು ಅದಕ್ಕೆ ರೆಡಿ ಅದೇನ?
ಏನೋ ಒಂದು. ಅದೇ.
Okay, let's get in.
ಕರ್ಕೊಂಡ್ ಬಂದ್ರಿ ಅಂತ ರೆಡಿ ಆಗೇ ಐತನ್ರಿ ಅವ.
ಹಂಗೆ ನೋಡೋಣ ಹೆಂಗಾಕೈತೆ ಅಂತೇಳಿ ಆಫ್ಟರ್ ತೋರಿಸ್ತೇನಂತ.
ಅದಕ್ಕೆ ಬಂದೆ.
ನಾ ಮಾಡ್ತೇನೆ ಅಂದಿಲ್ಲ, ನಾ ಮಾಡಂಗ.
ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿಸ್ತೀನಿ ಅಂತ ಹೇಳಿದ್ರು.
ಹಾ, ಹಂಗಂದ್ರೆ ಓಕೆ ಓಕೆ, ಸರಿ ಸರಿ, ನೋಡೋಣ ಈಗ ಹೆಂಗಾಕೈತೆ ಅಂತೇಳಿ. ಫೈನಲಿ ನಮ್ಮ ಸ್ಪರ್ಶ ಅವ್ರದ್ದು ಈಗ ಕನ್ವಿನ್ಸ್ ಮಾಡಿದ್ ನಾನು ಅವ್ರಿಗೆ, ರಿಕ್ವೆಸ್ಟ್ ಮಾಡ್ಕೊಂಡ ಅವ್ರು ಹ್ಞೂ ಅಂತಂದ್ರ ನಮ್ಮ ಸ್ಪರ್ಶ ಅವ್ರದ್ದು ಕಟಿಂಗ್ ಮಾಡ್ಸೋದು. ಏ ಸ್ಪರ್ಶ, ಹೆಂಗ್ ಕಾಣಿಸ್ತಿ? ಮಸ್ತ್ ಕಾಣಿಸ್ತಿ ಚಿನ್ನು. ಹಾ, ಇವತ್ ನಮ್ ಗುಬ್ಬಿಗೆ ಏನಾಗೈತೆ ಯಾರಿಗ್ ಗೊತ್ತು? ಮಾತಾಡವಲ್ತ್ ನಮ್ ಗುಬ್ರ. ಗುಬ್ರ ಮಾತಾಡ. ಅಲ್ಲಿ ನಮ್ ಸ್ಪರ್ಶ ಅವ್ರ ಕುಂತ್ರ. ಸ್ಪರ್ಶ ಮಾತಾಡ್ತೀಯಲ್ಲ ನೀನ? ಮಾತಾಡ್ತೀಯಲ್ಲ? ಹಾ, ಈಗ ಮಾತಾಡಕತ್ಲ. ಇಲ್ಲೇ ನಮ್ ಬ್ರಹ್ಮೇಂದ್ರ ಅವ್ರದ್ದು ಹೇರ್ ಟ್ರಾನ್ಸ್ಫರ್ ನಡ. ಸ್ಪರ್ಶ, ನಿನ್ ಚಂದ ಐತಲ್ಲ, ಕ್ಯಾಟ್ ಎಲ್ಲ ಅದಾವಲ್ ನಿನ್ ಡ್ರೆಸ್ ಮೇಲೆ. ಕ್ಯಾಟ್, ವಾವ್, ಚುಂಟು ಚುಂಟು ಕ್ಯಾಟ್ ಎಲ್ಲ ಅದಾವಲ್ ಬಂಗಾರಿ, ಮಸ್ತಮ್ಮ. ಆಲ್ಮೋಸ್ಟ್ ವಿನಾಯಕ್ ಅವ್ರದ್ದು 50% ಆಗಕ್ ಬಂತ. ಈಚೆ ಕಡೆ ನಮ್ ಸ್ಪರ್ಶ ಅವ್ರದ್ದು ಆಗಕ್ ಬಂತ. ನಮ್ ಬ್ರಹ್ಮೇಂದ್ರ ಅವ್ರದಾರೆ ಫುಲ್ ಗಿಚ್ ಕಾಣಕತ್ತ ನಮ್ ಬ್ರಹ್ಮೇಂದ್ರ. ಅವ್ನ್ ನೋಡ್ಬಾ ಸೈಡಿಂದ ಹೆಂಗ್ ಕಾಣತಾನ, ವಾಂಡ್ ಕಾಣತಾನ, ಫುಲ್ ವಾಂಡ್.
ಹಾ ಮಸ್ಕನದಲ್ಲ ಕರೆ ಹೇಳ, ಸುಳ್ಳು ಅನ್ಬೇಡ.
ಹ್ಞೂ. ನೀ ನಿಂತು ನೀವು ಮಾಡ್ಸಾಕಂತೀರಲ್ಲ, ಅದು ಮತ್ತೆ
ಅಲ್ಲ ಆಮೇಲೆ ಏನ್ರ ಗಡಬಡ ಆದ್ರ ಮತ್ ನನ್ ಬೈಯಾಕೋಬೇಡ್ರಪ್ಪ.
ಏ ಇಲ್ಲ ಇಲ್ಲ, ಏನಿದ್ರು ನೀವಾರ ನಿಂದ.
ಏ ನಾ ಹಂಗ್ ಮಾಡಿಸ್ತಿದ್ ನಿಮ್. ಹಾ ಶ್ವೇತಾ ರೀ ನೋಡ್ರಿ ಇಲ್ಲಿ ಬವ್ವ ಗೊತ್ತೈತಿ, ಬವ್ವ ಇದು ಬವ್ವ ಡಿಟೈನ್ ಮಾಡ್ಸತ್ತೇವಿ. ನಮ್ ವಿನಾಯಕ್ ಅವ್ರದ್ದು ಆತ ಡಿಟೈನಿಂಗ್, ಇವ್ರದಾಗತೈತಿ. ನಂದು ಹೇರ್ ಕಟ್ ಆತ, ಹೆಂಗ ಅನ್ಸತೈತಿ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ ತಿಳಿಸ್ರಪ್ಪ. ನಮ್ ಸ್ಪರ್ಶಂದು ಹೇರ್ ಕಟ್ ಆಗೈತಿ, ಆಕಿನೂ ಕ್ಯೂಟ್ ಕಾಣತ್ತಾಳ ಭಯಂಕರ. ಶೋನು ಕ್ಯೂಟಿ ಕ್ಯೂಟಿ. ನೋಡ್ರಿ ಇಲ್ಲಿ ನಮ್ ಬ್ರಹ್ಮೇಂದ್ರಂದು ಹೇರ್ ಕಟ್ ಆತ, ಟ್ಯಾನ್ ರಿಮೂವ್ ಆತ, ಈಗ ಹೇರ್ ವಾಶ್ ಮಾಡಾಕತ್ತಾರ. ಬ್ರಹ್ಮೇಂದ್ರ ಫೇಸ್ ಭಾರಿ ಕಾಣದ, ಗ್ಲೋ ಗ್ಲೋ ಭಾರಿ ಕಾಣತ್ ನಿನ್ ಫೇಸ್. ಕಣ್ಣ ಯಾಕೆ ನೀರ್ ಬರೋದ್ ನಿಂಗ?
ಇಲ್ರಿ, ನೀರ್ ಸಿಡ್ದವು.
ಹೌದನ? ನೋಡ್ರಿ ಈಗ ಎಲ್ಲ ಮುಗಿಸ್ಕೊಂಡ ನಾವು ವಾಪಸ್ ಎಲ್ಲೇ ಬದಾಮಿ ಕಡೆ ಹೊಂಟೇವಿ. ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಗುಡೇದ್ ಗುಡ್ಡಕ್ಕೆ ಹೋಗಿ ಇನ್ನೊಂಚೂರು ಅರ್ಬಿ ಬೇಕಂತ ಅರ್ಬಿ ತಗೊಂಡ್ ಹೋಗೋಣ. ನೋಡ್ರಿ ನಮ್ ಬಾಜುಕ ಟ್ರೈನ್ ಹೊಂಟೈತಿ, ಈಗ ರೇಸ್ ಹಚ್ತೇನೆ ನಾ ಟ್ರೈನ್ ಜೊತೆ, ಯಾರು ಗೆಲ್ತಾರ ನೋಡೋಣ ಅಂತ. ಟೈಮ್ ನೋಡ್ರಿ ಬರೇ ಬರೀ ಸಂಜೆ 6:30 ಆಗ್ ಬಂತ. ನಮ್ ಶ್ವೇತಾ ಅವರು, ಅತ್ತಿಯವರು, ಇಲ್ಲೇ ನಮ್ ಭಾರತಿ ಅಕ್ಕರು, ಆಮೇಲೆ ಅಲ್ಲಿ ನಮ್ ಮಂಜುಳಾ ಅತ್ತಿ ಕೂತಾರ, ಇಲ್ಲೇ ಅತ್ತಿ ಹೆಸರ ನೆನಪಾರ್ತ್ ನೋಡ್ದ, ಪ್ರಭಾವತಿ ಅತ್ತಿ ಕೂತಾರು, ಇಲ್ಲೇ ಅಮ್ಮ ಕೂತಾರು, ಇಲ್ಲಿ ಸೃಷ್ಟಿ ಮಕ ಮುಚ್ಕೊಂಡ್ ಕೂತಾಳ. ಈಕಿ ನೋಡಿ ಶ್ರೇಯಾ ಮಕ ಮುಚ್ಕೊಂಡ್ ಕೂತಾಳ.
ಸೃಷ್ಟಿ ಅಲ್ಲ, ಶ್ರೇಯಾ.
ಶ್ರೇಯಾ ಮುಚ್ಕೊಂಡಿದ್ ನೋಡಿ, ಈಕಿ ನಮ್ ತಂಗಿ ಮುಚ್ಕೋತಾಳ ಮಕಾನ. ಈಗ ನೋಡ್ರಿ ಏನಪ್ಪಾ ಟೀ ಟೈಮ್ ಏನ? ಹಾ, Time for tea.
40.
Vinayak ಅವ್ರ, ಅದ ನೀವು ಡೈಲಾಗ್ ಹೊಡಿತಿದ್ರಲ್ಲ, ಹಂಗ ಡೈಲಾಗ್ ಹೊಡಿರಲ್ಲ, ಅದ್ ಚಾಯ್ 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 ಅಂತೇಳಿ.
ಯಾರಿಗೆ? ನಾ ಎಲ್ಲಿ ಮಾಡಕ್ ಹೋಗಿದ್ದೆ? ನಿಮ್ದ ಅದು ಬ್ರ್ಯಾಂಡ್
ಅಲ್ರಿ ಮೊದಲ್ ಡೈಲಾಗ್ ಹೊಡಿತಿದ್ರಲ್ಲ, ಯಾವ್ದು?
ಅದು ನಿಮ್ದ ಅಲ್ಲದ. ಚಾ ಮಾರುದು.
ಅಲ್ರಿ ನಿಮ್ದ ಡೈಲಾಗ್.
ಇಲ್ಲಿ ಚಾ ಮಾರೋರಂಗ ಯಾರು ಅದಾರ ಹೇಳ್ರಿ.
ನೀ ಅದಿ ಅಂತ ನೋಡ್ರಿ.
ಯಾರದ? ಅಪ್ಪ ಇಲ್ಲಿ ಚಾ ಮಾಡ್ತಾನ.
ಬರ್ರಿ ಈಗ ಚಾ ಕುಡಿಯಕ ಎಲ್ಲಾರು ಬಂದಾರ, ಚಾ ಕುಡಿಯೋಣಂತ. ಏ ಈಗ ನಾವೇ ನೋಡ್ರಿ, ನಾ ಅತ್ತಿನ ಎಬ್ಬಿಸ್ ತೋರಿಸ್ಬೇಕಂತ.
ಎಲ್ಲಿಂದ
ಟಿವಿ ಬಂದ್ ಮಾಡ್ರಿ.
ಹಾ, ವೆರಿ ಗುಡ್ ವೆರಿ ಗುಡ್. ಕಾಲ
ನೋಡು.
ಸ್ವಚ್ಛ ದೇವ, ಸ್ವಚ್ಛ ದೇವ ಅಂತ ನೋಡಿ.
ಹಾ,
ಚಂದಾಗಿ ರೆಡಿ ಅದ್ಯಾವ? ಇಲ್ಲ ಸ್ವಚ್ಛ ದೇವ. ಓ ಬಾ ಬಾ ಬಾ. ಈಗ ಅತ್ತಿನ ಎಬ್ಬಿಸ್ ತೋರಿಸ್ಬೇಕಂತ ನಾನು ಎಬ್ಬಿಸ್ತಾನೆ ಇಲ್ಲ ಅನ್ನೋದನ್ನ ಹೇಳ್ರಿ. ಎಬ್ಬಿಸ್ತಾನೆ ಇಲ್ಲ ಶ್ವೇತಾ?
ಎಬಸ್ತೇರಿ ಎಬಸ್ತೇರಿ.
ಹಾ, ಎಬ್ಬಿಸ್ತಾನೆ ಎಲ್ಲಾರು?
ಬೆಳಗ್ಗೆ ಎದ್ದು ಬಾತ್ರೂಮ್ ಅದ ಹಚ್ಚೋದು ನಮ್ ಜವಾಬ್ದಾರಿ ಅಲ್ಲ, ನಮ್ ಜವಾಬ್ದಾರಿ ಅಲ್ಲ.
ಹಾ
ಆತ.
ನೋಡ, ಐತ್ ತಾಕತ್ತ ಐತಲ್ಲ ಐತಲ್ಲ.
ಆಯ್ತಾಯ್ತು.
Thank you thank you.
ಚಂದಿನ ಮುಂಜಾನೆ ಹೊಟ್ಟೆ ನುಯ್ಸಕತ್ತೈತಿ ಅಂದಾಗ ತಾಕತ್ತಿಲ್ಲ ಅಂದಾಗ.
ಬಾ ಬಾ, ಎದ್ದೇಳು.
ಏ ಬರವಲ್ಲ.
ಏ ಎದ್ದೇಳು ಎದ್ದೇಳು, ಏ ಎದ್ದೇಳು ಎದ್ದೇಳು. ಹಂಗ ಹೆಂಗ್ ಬಿಡೋದಕ್ಕೆ ಶ್ವೇತಾ? ಒಬ್ರಿ ಎಬ್ಸ್ ಎಬ್ಸ್ ಎಬ್ಸ್.
ಎಬಸ್, ಎಬಸ್.
ಏ, ಹೊಟ್ಟೆ ನುಸ್ಕೊಂಡಿರ್ ಬಿಡ.
ಯಾಕ ನಿಮ್ಮ ಹೋಗಾದ್ರ ಒಲ್ಲಂತೆ? ಹೇಳು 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 ಹೇಳು. ಗುಲು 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 ಗುಲು. ಅಯ್ಯಪ್ಪ,
ನನಗ ಈಗ ಮನ್ಯಾಗ ಆರಾಮಿಲ್ಲ ಅಂದಿಲ್ಲ.
ಧ್ವನಿ ಬೇಡ ನಿಮ್ ಧ್ವನಿ ತಗೊಂಡ್ ಏನ್ ಮಾಡೋದೈತಿ?
ಆಕಿಗೆ ಹೇಳೋದು ನಿಂತವನ.
ಅಮ್ಮನ ಎಬ್ಸೋನೇನ್ ಪಾಪ.
ಅಮ್ಮ ಏನ್ ಒಂದ್ ಕೈಯಾಗ
ಅಮ್ಮನ ಹಿಂಗ ಎಬ್ಸ್ಬೋದು ಬೇಡ. ನೋಡ್ರಿ, ಇಲ್ಲ ಎಬ್ಸೋದನ್ನ ನೋಡಾಕ ಎಷ್ಟ್ ಮಂದಿ ನಿಂತಾರ ಹಿಂಗ್ ಹೊಯ್ದ್ ಅಡಲ್ಲಂತೆ.
ನಿನ್ ಮಗಳನ್ನ ಎತ್ತುಲೇನ?
ನನ್ ಮಗಳನ್ನ ಎತ್ತೋತಿ, ನಿನ್ ಮಗಳನ್ನ ಎತ್ತು ನೋಡೋಣ ಈಗ.
ಬೇಡಪ್ಪ, ಹೊಟ್ಟೆನ ಆಕಿ ಎತ್ಕೊಂಡ.
ಹಂಗಿತ್ತಂದ್ರ ಒಂದ್ ಚಾಲೆಂಜ್ ನಿನಗ. ನಾ ಯಾರನ್ನ ಎತ್ತೋತೇನಂತೆ ಅವ್ರನ್ನ ಎತ್ತೋತಿಯ? ಹಾ,
ಚಲೋ ಮಾಡ್ತೀನಿ ಒಲ್ಲೆ. ನೀ
ಹೆಣ್ಮಕ್ಳನ್ನೇ ಬೇಡ.
ಎತ್ತು ಅಂದ್ರ ಮಂಜವನ್ ಎತ್ತೇನ? ಆ ಶ್ರೇಯನ್ ಎತ್ತೇನ?
ಹಾ, ಬೇಡ ಬೇಡ, ಸಣ್ಣ ಹತ್ತಿನ ಎಬಸ್, ಸಣ್ಣ ಹತ್ತಿನ ಎಬಸ್.
ಸೌಮ್ಯನ್ ಎತ್ತೇನ? ಹಾ, ಆಕಿನ ಎತ್ತುತ್ತೇನೆ.
ಎತ್ತು
ಬಾ.
ಬರ್ರಿ ಬರ್ರಿ, ಆಟಾಡೋಣ ಬರ್ರಿ. ಬಾಬೆ.
ಬಾ ಬಾ ಬೇ ಮಂಜ, ಕೈ ಕೊಡ್ತೀನಿ.
ಏ, ಒಟ್ಟ ಅಷ್ಟಿದ್ದವ್ರನ್ನ ಎಬಸ್ತಿ ಇಲ್ಲ?
ಆಕಿನ ಹಾ
ಅಷ್ಟಿದ್ದವ್ರನ್ನ ಎಬಸ್ತಿ ಇಲ್ಲ? ಕುಬೇರಪ್ಪ ಮಾಮ ಬರ್ಲಿ, ಎಬಸ್ಬೇಕು ನೋಡು ಮಾಮನ.
ಎಬ್ಬಿಸ್ತೀನಿ ಬಿಡ, ಎಬ್ಬಿಸ್ತೀನಿ ನಾನು.
ಆ ನೋಡ್ದ, ಎಬಸ್ ಹೊಡಿತಾರ ಅಂತ.
ಎಬ್ಬಿಸ್ತೀನಿ ಅಂದೆ.
ಎಬಸ್ ಹಿಂಗ್ ಹೊಡಿತಿಲ್ಲ.
ಹಂಗಂದ್ರೆ ನಾನು
ಆ
ಹಳವಾರ ಎಬ್ಬಿಸ್ತೀನಿ.
ಹಲವಾರು ಎಬಸ್ತಿ.
ಓಕೆ,
ಅಮ್ಮ, ಅಜ್ಜಿ ಅಜ್ಜಿ ಮುಟ್ಟು, ಕೈ ಮುಟ್ಟು.
ಬರ್ಲಿ, ಆಮೇಲೆ ಕೇಳುವಂತೆ.
ಕೇಳ, ಅವನ್ ರೆಡಿ ಆಗಣ.
ಹ್ಮ್ ಹ್ಮ್
ಆತ್ ಎತ್ತದಂತ ನೀ ರೆಡಿ ಆಗ ಮಾಮ ಅಂತ ಹೇಳ, ಎತ್ತುತ್ತಾನೆ.
ಹಾ, ಬೈತಾರ ಮೊದಲ.
ಎಲ್ಲ ನೀ ಕೇಳ, ಒಂದ್ ಚಾಲೆಂಜ್ ಹಾಕಿನ ಮಾಮ, ನಿನ್ನ ಅತ್ತಿ ಎತ್ತುತ್ತಾಳ ಅಂತ ನಾ ಇಡೇ ಮಾಡ್ತೀನಿ ಅಂತ ಅನ್ನ.
ಹಾ ಹ್ಮ್ ಅಷ್ಟ್ ಅನ್ನೋದ್ ಬೇಡ ಬೇಡ, ಈ ವಿಡಿಯೋ ತೋರಿಸ್ಬಿಡ್ತೇನೆ. ಅವ್ರು ಹ್ಞೂ ಅಂದ್ರೆ ಎತ್ತುವಂತೆ,
ಆತ, ಹ್ಞೂ ಅನ್ಲಿಲ್ಲ ಅಂದ್ರೆ
ಹಂಗೆ.
ಹ್ಞೂ ಅನ್ಲಿಲ್ಲ ಅಂದ್ರೆ ನಾನು ಎತ್ತ.
ಒಲೆಪ್ಪ ಯಪ್ಪ.
ಹಂಗಿತ್ತಂದ್ರ ಮಂಜು ಹತ್ತಿನ ಹತ್ತ. ಪ್ರಿಯ ಈಕೇನ್ ಸುಪ್ರಿಯನ್ ಎತ್ತ. ಏನಕ್ಕೆ ಹೆಸರು? ಸನಾನ್ ಎಬಸ್ ನೋಡೋಣ.
ಆಕೆ ಏನಿಲ್ಲ ಅಂದ್ರೆ 45 ಕೆಜಿ ಅದ.
ಸನಾನ್ ಎಬಸ್.
ಬಾ ಸಣ್ಣ, ಎತ್ತುತ್ತೇನೆ.
ಅಷ್ಟೇ ಎಬಸ್ ಸಾಕ್. ಅಪ್ಪಿ, ನೀ ಎಷ್ಟದಿ? ನನಗ್ ಗೊತ್ತಿಲ್ಲ.
ಮಾಡ್ಸಿಲ್ಲ.
ಬಾ, ನೀನ್ ಎಬಸ್ತಾರ ನೋಡೋಣ ಬಾ, ನೋಡೋಣ ಬಾ.
ಒಲ್ಲಪ್ಪ ನಾನು. ಎತ್ತುತ್ತಾರೆ, ಜಿದ್ದಿಗೆ ಬಿದ್ದು ಎತ್ತುತ್ತಾರೆ, ಇಲ್ಲ ಅಂತಲ್ಲ, ಅದು ಅವ್ರ ಮೈ ಟೀಕಿಲ್ಲಲ್ಲ ಹಸ್ರದ.
ಹಾ ಹಾ, ಆರಾಮಿಲ್ಲ ಅಲ್ರಿ ಪಾಪ ಅಂತ ಬಿಟ್ಟೇನ್ ಬಿಡತ್ತೀನಿ ನಿನಗ ಅತ್ತಿ, ಪಾಪ ಅಂತ ಬಿಟ್ಟೇನ್. ಯಾರು
ಅಮ್ಮಗಳು ಯಾವಾಗಾರ ಒಮ್ಮೆ ಬಂದ ನಾಲ್ಕ್ ಮಂದಿ ಬಂದೇವಂದ್ರ
ಎದ್ರ ಬಿಡ್ತಾಳ ಆಕಿ?
ಯಾವಾಗ ಬರ್ಬೇಕಾಕಿ ನಿಮ್ ಕಡೆ?
ಮಾತಾಡಲ್ಲ ಯಾರ ಜೊತೆ ನೀನು?
ನೋಡ್ರಿಲ್ಲೇ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲಾ ಬಂದಾರ. ಈಗ ಏನ್ ಮಾಡೋರದಿರನ?
ವಿಡಿಯೋ ಚಲೋ ಆತ.
ಹಾ.
ನಿಮ್ಮ ಅಣ್ಣ ಫ್ರೆಂಡ್ಸ್ ಎಲ್ಲ ಈಗ ಬಂದಾರ, ನಿಮ್ ತಮ್ಮನ ಫ್ರೆಂಡ್ಸ್ ಬಂದ್ರೆ ಹೇಳ್ಬೇಕಂದ್ರ, ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರ,
ಬಂದ್ ಭಾಳ ಆತಕ್ಕ ನಾವು.
ಪಾಪ ನಮ್ ತಮ್ಮನ್ ಫ್ರೆಂಡ್ಸ್ ಬಂದ್ ಎಲ್ಲಾ ಕೆಲ್ಸ ಮಾಡ್ತಾವು, ನಮ್ಮ ಅಣ್ಣನ್ ಫ್ರೆಂಡ್ಸ್ ಎದಕ್ಕೂ ಉಪಯೋಗ ಇಲ್ಲ.
ಅಯ್ಯಯ್ಯೋ,
ಹಂಗೆ ಅಲ್ಲ ಅಲ್ಲ, ಹಂಗೇನಿಲ್ಲ, ಅವರು ಬಂದ್ ಪಾಪ ಎಲ್ಲಾ ಇದ್ ಮಾಡ್ಯಾರ.
ಪಾಪ ಎಲ್ಲ ಕೆಲ್ಸ ನೋಡಕೊಂತ ನಿಂತಾರ. ಅಲ್ಲ, ಬರಬರ ಸರ ಹೆಡ್ಶಾಟ್ ಹೊಡುದಲ್ಲ ಪಾಪ ಅವ್ರಿಗೆ.
ಬದಾಮಿ ಮಂದಿ ನೋಡ್ತಾರೆ
ಇಲ್ಲ ಇಲ್ಲ, ಮರ್ಯಾದೆ ಹಂಗೆಲ್ಲ ಕಳೆದಿಲ್ರಿ, ನಾವೇನ ಮರ್ಯಾದೆ ಉಳ್ಸಾಕತ್ತೇವಿ ಇದ್ದಿದ್ದನ್ನ ಹೇಳಿ. ಸೊ ಇವಾಗ ಗ್ರೂಮ್ ಟು ಬಿ ಮಾಡೋದೈತಿ, ಇಲ್ಲೆಲ್ಲ ರೆಡಿ ಮಾಡಾಕತ್ತೇವಿ. ಟೈಮ್ ಆಗ್ ಬಂತಂತೇಳಿ ನಮ್ ಶಿವ ಹೇಳತ್ತಾರ. ಮಾಡೋಣ ಬಡ ಬಡ.
ಮಾಡೋಣ ಬರ್ರಿ.
ರೆಡಿ ಆದ್ಮೇಲೆ ತೋರಿಸ್ತೀವಂತ ಹೆಂಗ್ ಆಕೈತೆ ಅಂತೇಳಿ ಎಲ್ಲ. ಎಸ್ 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 ಶ್ವೇತಾರ ನೋಡ್ರಿ, ಆಲ್ಮೋಸ್ಟ್ ಎಲ್ಲಾ ತಯಾರಿ ಅಂತೂ ಆಗ್ಬಿಡ್ತ.
ಎಲ್ಲಿ ಮಟ್ಟ ಬಂದ್ರಿ ತಯಾರಿ?
ಎಲ್ಲ ನಮ್ ಮಂಜುವನ ಮಾಡ್ಯಾರ ನೋಡ್ರಿ ತಯಾರಿ. ಬೋಲೋ ಮಂಜು ಮಹಾರಾಜ್ ಕಿ ಮಹಾರಾಜ್ ಕಿ ಮಹಾರಾಜ್ ಕಿ. ಮಸ್ತ್ ಆಗೈತಲ್ಲ ತಯಾರಿ?
ಮಸ್ತ್.
ಇನ್ನೂ ಒಂದ್ ಐತ್ ಸರ್ಪ್ರೈಸ್. ಆ ಸರ್ಪ್ರೈಸ್ ಏನಂತೇಳಿ ತೋರಿಸ್ತೇನೆ, ಅಲ್ಲಿ ಮಟ ವೇಟ್ ಮಾಡ್ರಿ. ಯಾರೇನು ಮಾಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ?
ಏನಿಲ್ಲ, ಏನ್ ಸರ್ಪ್ರೈಸ್ ಏನ್ ಗೊತ್ತಾ? ಎರಡು ಹೊಸ ಬಲ್ಬ್ ಬರ್ತಾವ ಅಷ್ಟ ಮತ್ತೆ.
ಇಲ್ಲ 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 ಇಲ್ಲ, ಬಲ್ಬ್ ಅಂತೂ ಬರೋದೈತಿ. ಅದು ನಮ್ಮ ಹಳೆಯ ತಂದ್ರ ತರ್ತಾನಿಲ್ಲ, ಗುರ್ತಿಲ್ಲ, ಇಲ್ಲ ಎಲ್ಲಿ ಹೋಗಿ ತೆಗೆದ್ ಹಾಕ್ತಾನವ. ಅದ್ರ ಬಿಟ್ಟು ಬೇರೆ ಸರ್ಪ್ರೈಸ್ ಐತಿ, ಏನಂತ ತೋರಿಸ್ತಾನೆ, ವೇಟ್ ಮಾಡ್ರಿ. ಯಾರೇ ನೋಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ವಿಡಿಯೋ ದೊಡ್ಡ ಬೇಕಂತ ಹೇಳ್ತಾರಲ್ಲ, ಅದಕ್ಕ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ ಫಸ್ಟ್.
ಇದು ಸರಿ.
ಬಾ.
ಈ ಕಡೆ ಅಷ್ಟಂದ್ರೇನ?
ಹಾ ನೋಡ್ರಿ, ಅಲ್ಲ ಪಾಪ ನಿಮ್ ಮನ್ಯಾಗ ಬಡಿಗೇರಂತ ನೀವು, ನಿಮ್ ಮನ್ಯಾಗ ಒಂದ್ ಟಿಪಾಯಿ ಇಲ್ಲ.
ನಾವ್ ಅದೀವ್ರಿ, ದೋಸ್ತರು ಅದೀವ್ರಿ, ಟೇಬಲ್ ತುಂಬ ಎಲ್ಲ ತಗೊಂಡ್ ಕೊಡ್ತೀವಿ ನಾವು.
ಈ ಎಷ್ಟು ವಜ್ಜಿ ಐತಿ ಇದು? ಏ ಬಂಗಾರ ಗಿಂಗಾರ ಇಟ್ಟಿ ಏನೋ ಇದ್ರೊಳಗ?
ಡಬಲ್ ಸೀಟ್ ಹಾಕ್ಯಾರ ಅದಕ್ಕ ಮಗಾರ.
ಅಯ್ಯೋ ಅಯ್ಯೋ, ಯಪ್ಪ ಯಪ್ಪ, ಗಂಡು ಮಗು ಆಗಲಿ ಬಾ ಯಪ್ಪ, ಯಾರ ತಲೆ ಬಂಗಾರ ಕೊಡು, ಗಂಡು ಮಗ ಆಗಲಿ.
ಅಲ್ಲ, ಕಾಲ್ ಕಾಲ್ ಹತ್ತ ಅದಕ್ಕ ಅತ್ತಿಗೆ ನನಗ್ ಬಂಗಾರ ಬಾಳ ಬರ್ತೈತಿ, ಹಿಂಗ್ ಮಾಡ್ಬಿಟ್ಟ.
ಈಗ ಹಂಗ ಅದನ್ನ ಇಡೇ ಮಾಡ್ದ ನೋಡ ಗುಬ್ಬವ.
ಏ ರೆಡಿ ಆಗೋಗ್ರಿ ಎಲ್ಲ.
ಅಯ್ಯೋ, ಈಕಿನ ತಾನೇ ಹೆಂಗ್ ರೆಡಿ ಆಗ್ಯಾಳ ನೋಡುದು ಈಕಿ ಬೊಬ್ನ್ಯಾಕ. ಅಲ್ಲಿ ಇಲ್ಲಿ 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 ಬಾರಿ ಐತ್ ಬಿಡು ಬೊಬ್ನಿದ.
ಹೌದು.